ಮಲ್ಲೇಶ್ವರಂ ಪಾರ್ಕ್ನಲ್ಲಿ ಪ್ರೀತಿಯ ಪರಾಕಾಷ್ಠೆ, ಹಾಡು ಹಗಲೇ ತೀಟೆ, ಪ್ರೇಮ ಪ್ರಣಯದ ಅತಿರೇಕ. ಬೆಂಗಳೂರು ನಗರದ ಪ್ರತಿಷ್ಠಿತ ಪ್ರದೇಶಗಳಲ್ಲಿ ಒಂದಾದ ಮಲ್ಲೇಶ್ವರಂನ ಪ್ರಮುಖ ಸಾರ್ವಜನಿಕ ಪಾರ್ಕ್ ಒಂದು ಇತ್ತೀಚೆಗೆ ಯುವ ಪ್ರೇಮಿಗಳ ಪ್ರಣಯ ತಾಣವಾಗಿ ಮಾರ್ಪಟ್ಟಿದೆ. ವಾಯು ವಿಹಾರಕ್ಕೆ, ಹಿರಿಯ ನಾಗರಿಕರ ವಿಶ್ರಾಂತಿಗೆ ಹಾಗೂ ಮಕ್ಕಳ ಆಟಕ್ಕೆಂದೇ ಮೀಸಲಾದ ಈ ಪಾರ್ಕ್ ಹಾಡು ಹಗಲೇ ಪ್ರೇಮ ಪ್ರದರ್ಶನಗಳ ತೀಟೆಗಳಿಗೆ ಸಾಕ್ಷಿಯಾಗ್ತಾ ಇದ್ದು, ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿದೆ. ದಿನವಿಡೀ ಅತಿರೇಕದ ನಡವಳಿಕೆ. ಪ್ರತಿದಿನ ಸಂಜೆ ಹಾಗೂ ಮುಂಜಾನೆ ವಾಕಿಂಗ್ ಬರುವವರಿಗೆ ಈ ದೃಶ್ಯಗಳು ಹೊಸದೇನಲ್ಲ. ಆದರೆ ಕಳೆದ ಕೆಲವು ತಿಂಗಳುಗಳಿಂದ ಈ ಪಾರ್ಕ್ನ ಮೂಲೆಯಲ್ಲಿರುವ ನಿರ್ಜನ ಪ್ರದೇಶಗಳು ಹಾಗೂ ದಟ್ಟ ಗಿಡಗಂಟಿಗಳಿರುವ ಭಾಗಗಳಲ್ಲಿ ಯುವ ಜೋಡಿಗಳ ಅತಿರೇಕದ ಪ್ರೀತಿ, ಪ್ರೇಮ, ಪ್ರಣಯದ ದೃಶ್ಯಗಳು ಎಗ್ಗಿಲ್ಲದೆ ನಡೆಯುತ್ತಿದೆ ಅಂತ ಸ್ಥಳೀಯ ನಿವಾಸಿಗಳು ಆರೋಪ.